ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತವನ್ನ ಕೋರುತ್ತಾ, ಇಂದು ನಾವು ಎರಡನೆಯ ಅಧ್ಯಾಯದ ಸಾಂಖ್ಯಯೋಗದ ಇಪ್ಪತ್ನಾಲ್ಕನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಅಚ್ಛೇದ್ಯೋ ಯಮದಾಹ್ಯೋಯಂ ಅಕ್ಲೇದ್ಯೋ ಶೋಷ್ಯ ಏವ ಚ ನಿತ್ಯ ಸರ್ವಗತಸ್ಥಾಣುಃ ಅಚಲೋಯಂ ಸನಾತನಃ. ಆತ್ಮನು ತುಂಡರಿಸುವುದಕ್ಕೆ ಆಗದವನು, ಸುಡುವುದಕ್ಕೂ ಕೂಡ ಆಗದವನು, ತೋಯಿಸಲೂ ಆಗದವನು ಅಥವಾ ಒಣಗಿಸುವುದಕ್ಕೂ ಆಗದವನು. ಇವನು ನಿತ್ಯನು, ಎಲ್ಲೆಲ್ಲಿಯೂ ಇರುವವನು, ಅಚಲನು ಮತ್ತು ಪುರಾತನನು. ಹೀಗೆಂದು ಕೃಷ್ಣ ಇಲ್ಲಿ ಅರ್ಜುನನ ಮೂಲಕ ಇಡೀ ಲೋಕಕ್ಕೆ ತಿಳಿಸುತ್ತಿದ್ದಾನೆ. ಹಿಂದಿನ ಶ್ಲೋಕದಲ್ಲಿ ನಾವು ಗಮನಿಸಿದ್ವಿ, ನೈನಂ ಚಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಃ. ಅಂದ್ರೆ ಶಸ್ತ್ರಗಳು ಆತ್ಮನನ್ನ ತುಂಡರಿಸಲು ಸಾಧ್ಯವಿಲ್ಲ, ಬೆಂಕಿಯು ಸುಡಲು ಸಾಧ್ಯವಿಲ್ಲ, ನೀರನ್ನು ನೆನೆಸಲು ಸಾಧ್ಯವಿಲ್ಲ, ಗಾಳಿಯಿಂದ ಒಣಗಿಸಲು ಸಾಧ್ಯವಿಲ್ಲ ಎಂದು. ಅದರ ಮುಂದುವರೆದ ಭಾಗವಾಗಿ ಇಂದಿನ ಶ್ಲೋಕ ಬಂದು ನಿಂತಿದೆ. ಆ ಮುಂದುವರೆದಂಥ ಒಂದು ವಿವರಣೆಯಲ್ಲಿ ಆತ್ಮ ಎಂಬುವುದು ಅವಿನಾಶಿ, ಅಂದ್ರೆ ಅದು ನಿತ್ಯವಾದ ಸತ್ಯ ಅಂತ ಹೇಳಿ. ಯಾವುದು ನಿತ್ಯವೋ ಅದು ಅಗತ್ಯವಾಗಿ ಎಲ್ಲ ಕಡೆ ಹರಡಿರಬೇಕು. ಹಾಗಾಗಿ ಸರ್ವಗತ ಸ್ಥಾಣುಹು ಅಂತ ಹೇಳಿ ಈ ಶ್ಲೋಕದಲ್ಲಿ ಹೇಳಿರುವಂಥದ್ದು. ಎಲ್ಲ ಕಡೆ ಹರಡಿರುವುದು ಎಂಬುದು ಆದ್ರೆ ಅದು ಬುದ್ಧಿಗೆ ಮೀರಿದ ಶಬ್ದ.
ನಾವು ಎಲ್ಲ ಕಡೆ ಹರಡಿರುವಂತಹ ಒಂದು ಈ ವಸ್ತುವನ್ನ ಯಾವುದೇ ಹೆಸರಿನಿಂದ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ರೂ ಅದಕ್ಕೊಂದು ಹೆಸರು ಕೊಟ್ಟಿದ್ದೇವೆ, ಅದು ಆತ್ಮ ಅಂತ ಹೇಳಿ. ಹೀಗೆ ಅದು ಇಲ್ಲದ ಸ್ಥಳವೇ ಇಲ್ಲ. ನಿತ್ಯ ಆತ್ಮ ಎಲ್ಲ ಕಡೆ ಆವರಿಸ್ತಿರ್ತದೆ. ಹಾಗೆ ಈ ವ್ಯಾಪಿಸಿರುವುದಕ್ಕೆ ಆಕಾರವೇ ಇಲ್ಲ. ಯಾಕೆಂದ್ರೆ ಯಾವುದಾದ್ರೂ ಒಂದು ವಸ್ತುವಿಗೆ ಆಕಾರ ಅನ್ನೋದು ಇದ್ದು ಬಿಟ್ರೆ ಅದು ಮಿತಿ ಇತಿ ಅದ್ರ ಒಳಗಡೆನೆ ಒಳಪಟ್ಬಿಡುತ್ತೆ. ಎಲ್ಲ ಕಡೆ ವಿಸ್ತಾರವಾಗಿದೆ ಅಂತಂದ್ರೆ ಅದು ಆಕಾಶದಷ್ಟು ಅಗಲ, ಸಾಗರದಷ್ಟು ಆಳ ಅಂತೇಳಿ ನಾವು ನಮ್ಮ ಇತಿಮಿತಿಯಲ್ಲಿ ಹೇಳ್ತೀವಿ. ಆದ್ರೆ ಅದಕ್ಕೂ ಮೀರಿರುವಂಥದ್ದು ಈ ಒಂದು ಆತ್ಮಸ್ವರೂಪ. ಹೀಗೆ ಯಾವುದೇ ಆಕಾರವನ್ನ ಪಡೆಯದೆ, ಯಾವುದೇ ವಿಕಾರಕ್ಕೂ ಒಳಗಾಗದೆ ಇರುವಂಥ ಒಂದು ನಿತ್ಯ ಸತ್ಯವಾದಂಥ ಅಚಲವಾದಂತಹ ಒಂದು ರೂಪ ಅಂದ್ರೆ ರೂಪ ಅಂತಲೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಒಂದು ಅಚಲವಾದ ಒಂದು ತತ್ವ ಅಂಶ ಅಂತಂದ್ರೆ ಅದು ಆತ್ಮ. ಹೀಗೆ ಯಾವ ಒಂದು ಅಚಿಂತ್ಯ ಅಂತೇಳಿ ಹೇಳ್ತೀವೋ ಆ ಒಂದು ಅಚಿಂತ್ಯದ ವಸ್ತು ಇಲ್ಲಿ ನಿತ್ಯವಾಗಿದೆ. ಇದು ನಿತ್ಯವಾಗಿರುವಂಥದ್ದು ವಸ್ತು ಅಂತಂದ್ಮೇಲೆ ಇದು ಯಾವ ಬದಲಾವಣೆಗೂ ಕೂಡ ಸಿಕ್ಕದಂಥದ್ದು. ಈಗ ಒಂದು ಸಿನಿಮಾದ ತೆರೆಯ ಮೇಲೆ ನಾವು ಏನೇನನ್ನೋ ನೋಡ್ತೇವೆ. ಆ ತೆರೆಯ ಮೇಲೆ ನೋಡಿದಂತಹ ಸಿನಿಮಾ ಶುಭಮಸ್ತು ಅಂಥೇಳಿ ಆದ ನಂತರ ಆ ಸಿನಿಮಾ ಮುಕ್ತಾಯ ಆಗತ್ತೆ ಹೊರತು ಆ ಸಿನಿಮಾ ಯಾವ ತೆರೆಯ ಮೇಲೆ ಪ್ರದರ್ಶನಗೊಂಡಿರುತ್ತೋ ಆ ತೆರೆ ಮಾತ್ರ ಯಾವುದೇ ಬದಲಾವಣೆಯಿಂದ ಬಾಧಿತ ಆಗೋದಿಲ್ಲ. ತೆರೆ ಹೇಗಿತ್ತೋ ಹಾಗೆ ಇರುತ್ತೆ. ಸಿನಿಮಾ ಸ್ಕ್ರೀನ್ ಅಂತೇಳಿ ಏನ್ ಹೇಳ್ತೀವಲ್ಲ ಅದು ಹಾಗೆ ಸ್ಕ್ರೀನ್ ಹೇಗಿತ್ತೋ ಹಾಗೆ ಇರುತ್ತೆ. ಯಾಕೆಂದ್ರೆ ಆ ಸ್ಕ್ರೀನ್ ಮೇಲೆ, ಆ ಸಿನಿಮಾ ತೆರೆಯ ಮೇಲೆ ಸಿನಿಮಾ ಬರೋವಾಗ ದೊಡ್ಡ ದೊಡ್ಡ ಸಮುದ್ರ ಬಂದಿರುತ್ತೆ, ಕಾಡ್ಗಿಚ್ಚುಗಳು ಬಂದಿರುತ್ತೆ, ಹಲವಾರು ಸಾವು ನೋವುಗಳು ಬಂದಿರುತ್ತೆ, ಹಾಗೆ ಪ್ರೀತಿ ವಿಶ್ವಾಸಗಳು ಅದ್ರಲ್ಲಿ ಪ್ರದರ್ಶನಗೊಂಡಿರುತ್ತೆ. ಹೀಗೆ ಎಲ್ಲ ಆ ತೆರೆ ಮೇಲೆ ಬಂದಿದ್ರು ಕೂಡ ತೆರೆ ಮಾತ್ರ ಯಾವುದಕ್ಕೂ ಬಾಧಿತ ಆಗದೆ ಅದ್ರ ಪಾಡಿಗದಿರುತ್ತೆ. ಹಾಗಾಗಿ ಅದು ಸರ್ವಗತ ಅಂತ ಹೇಳಿ ಎಲ್ಲ ಕಡೆಯೂ ಇರುವಂಥದ್ದು, ಸರ್ವವನ್ನು ವ್ಯಾಪಿಸಿರುವಂಥದ್ದು ಅದು ಈ ಆತ್ಮ. ಇನ್ನು ಸ್ಥಾಣು, ಸ್ಥಾಣು ಅಂತಂದ್ರೆ ಚಲಿಸದವನು ಎಂದರ್ಥ. ಈ ಪ್ರಪಂಚದಲ್ಲಿ ಆ ಆತ್ಮ ಅನ್ನೋದಂಥದ್ದು ಬಿಟ್ರೆ ಇನ್ನೆಲ್ಲವೂ ಕೂಡ ಚಲಿಸ್ತದೆ. ಉರುಳುವ ಗಾಲಿಯ ಮಧ್ಯದಲ್ಲಿ ಕೋಲು ತಾನೇ ಸುಮ್ಮನೆ ಇರುವಂಥದ್ದು. ಈಗ ಒಂದು ಚಕ್ರ ಇರುತ್ತೆ, ಚಕ್ರದ ಮಧ್ಯೆ ಒಂದು ಗಾಲಿ ಇದೆ, ಒಂದು ಕಡ್ಡಿಯಾಗೆ ಕೋಲಿನ ಹಾಗೆ ರೂಪದಲ್ಲಿದೆ. ಆ ಕೋಲ್ ಮಾತ್ರ ಯಾವ ಕಡೆಯೂ ಸುತ್ತೋದಿಲ್ಲ, ಸುಮ್ಮನೆ ಇರುತ್ತೆ. ಆದ್ರೆ ಚಕ್ರ ಮಾತ್ರ ಉರುಳ್ತಾನೇ ಇರುತ್ತೆ, ಸಾಕ್ತಾನೇ ಇರುತ್ತೆ. ಹಾಗೆ ನಾವು ಕೂಡ ಬದುಕಿನಲ್ಲಿ ಯಾವುದಕ್ಕೂ ಆಸ್ಪದ ಕೊಡದೆ ಅಚಲವಾಗಿರ್ಬೇಕು, ಸ್ಥಾಣುವಾಗಿರ್ಬೇಕು. ಅಚಲವಾಗಿ ಅಂತಂದ್ರೆ ಪರ್ವತದ ಹಾಗೆ. ಯಾವುದು ಅಚಲವಾಗಿರುತ್ತೋ ಅದನ್ನು ನಾವು ಪರ್ವತ ಅಂತ ಕರಿತೀವಿ. ಪರ್ವತಗಳು ನೋಡಿ ಎಷ್ಟು ಮಳೆ ಬರುತ್ತೆ, ಎಷ್ಟು ಗಾಳಿ ಬೀಸುತ್ತೆ, ಅಲ್ಲಲ್ಲಿ ಲ್ಯಾಂಡ್ ಸ್ಲೈಡಿಂಗ್ ಅಂತ ಆಗತ್ತೆ ಬಿಟ್ರೆ ಇಡೀ ಪರ್ವತ ಉದುರಿ ಹೋಗಲ್ಲ, ಬಿದ್ದು ಹೋಗಲ್ಲ, ಯಾವುದಕ್ಕೂ ಬಾಧೆ ಪಡಲ್ಲ. ದೇಹದಲ್ಲಿದ್ದಾಗ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಈ ಆತ್ಮ ಚಲಿಸಬಹುದು. ಯಾವುದು ದೇಹ, ಮನಸ್ಸು, ಬುದ್ಧಿಗೆ ಅತೀತವೋ ಅದು ಚಲಿಸುವುದಾದರೂ ಎಲ್ಲಿಗೆ? ಅದು ಅಚಲ ಮಾತ್ರವಲ್ಲ, ಚಲಿಸುವುದಕ್ಕೆಲ್ಲ ಆತ್ಮವೇ ಆಧಾರ. ಹಾಗಾಗಿಯೇ ಇದು ಸನಾತನ ಕೂಡ. ಅಂದ್ರೆ ಹಿಂದಿನ ಕಾಲದಿಂದಲೂ ಇತ್ತು, ಮುಂದಿನ ಕಾಲದಲ್ಲಿಯೂ ಕೂಡ ಇರುವಂಥದ್ದು, ಅದು ಎಂದೆಂದಿಗೂ ಇರುವಂಥದ್ದು. ಅದು ಮನುಷ್ಯನ ಅಜ್ಞಾನದಲ್ಲಿರುವಾಗಲೂ ಇರುತ್ತದೆ, ಜ್ಞಾನವಂತನಾದಾಗಲೂ ಕೂಡ ಇರುತ್ತದೆ. ಇವನು ಅಜ್ಞಾನಿ ಅಂಥೇಳಿ ಆತ್ಮ ಏನು ತತ್ತಕ್ಷಣಕ್ಕೆ ಹೊರಟು ಹೋಗಲ್ಲ. ಈತ ಸುಜ್ಞಾನಿ ಅಂತಂದ ಕೂಡಲೇ ಆತ್ಮ ಸದಾಕಾಲ ಅಲ್ಲಿಯೇ ಇರಲ್ಲ. ಆತ್ಮ ಅಚಲ ಮತ್ತು ಸನಾತನ. ಅದರ ಬಗೆಗಿನ ಅರಿವು ಅಜ್ಞಾನಿಗಳಿಗೆ ಗೊತ್ತಿರಲ್ಲ, ಆದ್ರೆ ಆ ಆತ್ಮನ ಅರಿವು ಸುಜ್ಞಾನಿಗಳಿಗೆ ತಿಳಿಯುತ್ತೆ. ಆ ಸುಜ್ಞಾನಿಗಳಿಗೆ ತಿಳಿದಂತಹ ಅರಿವಿನ ಮೂಲಕ ಮುಂದಿನ ದೇಹ ರೂಪವನ್ನ ಪಡೆಯುವುದರಲ್ಲಿ ಆ ಆತ್ಮ ಇನ್ನು ಉನ್ನತೋನ್ನತ ಸ್ಥಿತಿಗೆ ಅದು ತಲುಪುತ್ತೆ. ಅದೇ ಅಜ್ಞಾನ ಸ್ವರೂಪಿಯಲ್ಲಿ ಆತ್ಮ ಇದ್ದಾಗ ಅಜ್ಞಾನದ ಮೂಲಕ, ತಿಳುವಳಿಕೆ ಇಲ್ಲದೆ ಮಾಡಿದಂತಹ ಕೆಲಸದ ಮೂಲಕ ಆ ಆತ್ಮ ಮುಂದಿನ ದೇಹದಲ್ಲಿ ಅಷ್ಟು ಅಭಿವೃದ್ಧಿಯನ್ನು ಹೊಂದದೆ ಮತ್ತೆ ದೋಷಪೂರಿತ ಜನ್ಮವನ್ನೇ ಪಡೆಯಬಹುದು ಅನ್ನುವಂಥದ್ದು ಈ ಒಂದು ಶ್ಲೋಕದ ತಾತ್ಪರ್ಯ. ಇನ್ನು ಆತ್ಮ ಕತ್ತರಿಸಲು ಸಾಧ್ಯವಿಲ್ಲ, ಸುಡುವುದಕ್ಕೂ ಸಾಧ್ಯವಿಲ್ಲ, ನೆನೆಸುವುದಕ್ಕೂ ಸಾಧ್ಯವಿಲ್ಲ, ತೋಯಿಸುವುದಕ್ಕೂ ಸಾಧ್ಯವಿಲ್ಲ, ಒಣಗಿಸಲೂ ಕೂಡ ಸಾಧ್ಯವಿಲ್ಲ ಎಂಬೆಲ್ಲ ಅಂಶಗಳನ್ನ ನಾವು ಹಿಂದಿನ ಶ್ಲೋಕದಲ್ಲಿ ಸಕಾರಾತ್ಮಕ ವಿವರಣೆಯೊಂದಿಗೆ ಅರ್ಥ ಮಾಡಿಕೊಂಡಿದ್ದೇವೆ. ಹಾಗಾಗಿ ಈ ಶ್ಲೋಕದಲ್ಲಿ ಆ ಆತ್ಮ ಎಂಬುವಂಥದ್ದು ನಿತ್ಯ, ಸರ್ವಗತ, ಸ್ಥಾಣುಹು, ಅಚಲ ಮತ್ತು ಸನಾತನ, ಈ ಐದು ಅಂಶಗಳು ಆತ್ಮನ ಸ್ವರೂಪವನ್ನ ಕೃಷ್ಣನ ಮೂಲಕ ನಾವು ತಿಳ್ಕೊಳ್ತಾ ಇದ್ದೇವೆ. ಪ್ರತಿನಿತ್ಯ ಇರುವಂಥದ್ದು, ಸರ್ವಗತ ಎಲ್ಲ ಕಡೆ ವ್ಯಾಪಿಸಿರುವಂಥದ್ದು, ಸ್ಥಾಣುಹು ಅದು ಚಲಿಸದೇ ಇರುವಂಥದ್ದು, ಅಚಲ ಯಾವಾಗಲೂ ಕೂಡ ಅಚಲವಾಗಿ ಸ್ಥಿರವಾಗಿ ಇರುವಂಥದ್ದು, ಸನಾತನ ಅಂದ್ರೆ ಹಿಂದಿನ ಕಾಲದಿಂದಲೂ ಮುಂದಿನ ಕಾಲದಲ್ಲಿಯೂ ಇರುವಂಥದ್ದು, ಇದ್ದಂಥದ್ದು ಅಂತ ಹೇಳಿ. ಈ ಶ್ಲೋಕಕ್ಕೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ಜೋಲು ಮೊಗವನು ಹೊತ್ತು ಹೋಗದಿರು ನೀ ಸಭೆಗೆ, ಜೋಲು ಮೊಗವನು ಹೊತ್ತು ಹೋಗದಿರು ನೀ ಸಭೆಗೆ, ಬೇಡದಿರು ಕೈ ಚಾಚಿ ಅವರಿವರ ಮರುಕ, ಸಹ್ಯವೆಂದೆನಿಸಿದಿರೆ ಮರೆಯಾಗು ಅಲ್ಲಿಂದ, ಸಹ್ಯವೆಂದೆನಿಸದಿರೆ ಮರೆಯಾಗು ಅಲ್ಲಿಂದ, ಆತ್ಮಾಭಿಮಾನ ಸೈ ಮುದ್ದು ರಾಮ, ಆತ್ಮಾಭಿಮಾನ ಸೈ ಮುದ್ದು ರಾಮ. ನಾವು ಯಾವುದಾದ್ರೂ ಒಂದು ಕಾರ್ಯಕ್ಕೆ ಹೆಜ್ಜೆ ಇಡ್ಲಿಕ್ಕೆ ಆರಂಭ ಮಾಡಿದಾಗ ನಮ್ಮ ಮನಸ್ಸನ್ನ ಪ್ರಫುಲ್ಲರಾಗಿರಿಸ್ಕೊಂಡಿರ್ಬೇಕು. ಹಾಗಾಗಿ ಜೋಲು ಮೊಗವನ್ನು ಹೊತ್ತು ಹೋಗದಿರು ನೀ ಸಭೆಗೆ ಅಂತ ಹೇಳಿರೋದು. ಮರುಕದಿಂದ ಅವರಿವ್ರ ಹತ್ರ ಕೈ ಚಾಚಬೇಡ, ಸ್ಥೈರ್ಯದಿಂದ ನೀನು ನಿನ್ನ ಕಾಲಿನ ಮೇಲೆ ನಿಂತು ಕಾರ್ಯರೂಪವನ್ನ ತರಿಸ್ಕೊ. ಸಹ್ಯ ಅಂತೇಳಿ ಅನ್ಸಿದ್ರೆ ಇರು, ಅಸಹ್ಯ ಅಂತ ಅನ್ಸಿದ್ರೆ ಅಲ್ಲಿರ್ಲಿಕ್ಕೆ ಹೋಗ್ಬೇಡ, ಎದ್ದು ಹೋಗ್ತಾ ಇರು ಅಂಥೇಳಿ. ಹಾಗಾಗಿ ಆತ್ಮದ ಅಭಿಮಾನವೇ ಎಲ್ಲದಕ್ಕೂ ಮಿಗಿಲು ಎಂಬುವಂಥ ಅಂಶವನ್ನ ಇಲ್ಲಿ ನಮಗೆ ಮುದ್ದುರಾಮನು ಕೂಡ ತಿಳಿಸ್ತಾ ಇದ್ದಾನೆ. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ ಅಲ್ಲವೇ? ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.